ವೇದಿಕೆ ಮೇಲಿರುವಂತಹ ಪೂಜ್ಯರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂತಹ ಅಧ್ಯಕ್ಷರೇ ಹಾಗೂ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳು. ಹಾಗೆ ಮುಂಭಾಗದಲ್ಲಿ ಕೂತಿರುವಂತಹ ಕಲಾಭಿಮಾನಿಗಳೇ, ಎಲ್ಲ ನನ್ನ ಪ್ರೀತಿಯ ಅಕ್ಕಂದಿರೇ, ನಿಮಗೆ ಕೂಡ ನಾನು ವಂದನೆಗಳನ್ನು ಹೇಳ್ತಾ ಇದ್ದೇನೆ. ತುಂಬ ಮಾತಾಡಬೇಕು ಅಂತಿದ್ದೆ, ಆದರೆ ಇಲ್ಲಿ ಘನ ಸಭೆ, ಎಂತ ಮಾತಾಡಬೇಕು ಅಂತಿದ್ದದ್ದೆಲ್ಲ ಮರೆತು ಹೋಗಿದೆ. ಮುಂಭಾಗದಲ್ಲಿ ಕೂಡ ಹಿರಿಯ ಉಪನ್ಯಾಸಕರು, ಪ್ರಾಂಶುಪಾಲರು ಎಲ್ಲ ಇದ್ದಾರೆ. ಏನು ಮಾತಾಡಬೇಕು ಅಂತಿದ್ನ ಅದೆಲ್ಲ ಮರೆತು ಹೋಗಿದೆ. ಯಾವಾಗಲೂ ಮಕ್ಕಳ ಎದುರು ನಿಂತು ಮಾತನಾಡ್ತಾ ಇರುವವಳು ಇವತ್ತು ದೊಡ್ಡವರ ಎದುರು ಮಾತನಾಡಬೇ ಏನು ಮಾತಾಡಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಇವತ್ತು ನನಗೆ ಸಿಕ್ಕಿದಂತಹ ಈ ಗೌರವವನ್ನು ನನಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ ಸಂದ ಗೌರವ ಅಂತ ನಾನು ಭಾವಿಸ್ತೇನೆ. Yakshagana ಎನ್ನುವಂತಹ ಸಾಗರದಲ್ಲಿ ಈಜಲಿಕ್ಕೆ ಹೊರಟಂಥ ಮೀನಷ್ಟೇ ನಾನು. ಎಷ್ಟು ಕ್ರಮಿಸಿದ್ದೇನೋ ಗೊತ್ತಿಲ್ಲ, ಆದರೆ ಇನ್ನೂ ಸಾಧನೆ ಮಾಡಬೇಕು ಅಂತೇಳಿ ಸ್ಫೂರ್ತಿಯನ್ನು ತುಂಬಿದ್ದೀರಿ. ಖಂಡಿತ ಆ ಆ ಅದರತ್ತ ನಾನು ಪ್ರಯತ್ನವನ್ನು ಮುಂದುವರಿಸ್ತೇನೆ, ಅದಕ್ಕೋಸ್ಕರ ಪ್ರಯತ್ನವನ್ನು ಪಡ್ತೇನೆ. ಬಾರ್ಯರ ಬಗ್ಗೆ ಹೇಳುವುದಿದ್ರೆ ನನಗೆ ಆಂಜನೇಯ ಕಲಾ ಸಂಘ ಮತ್ತು ನನಗೂ ತುಂಬ ಅನ್ಯೋನ್ಯವಾದಂತಹ ಸಂಬಂಧ ಇದೆ. ಬಾರ್ಯರಿಗೆ ಎಷ್ಟು ಪ್ರೀತಿ ಅಂದರೆ ನಾನು ಮನೆ ಮಗಳ ಹಾಗೆ. ಎಷ್ಟೋ ನಮಗೆ ಜಗಳಗಳಾಗ್ತವೆ, ಪ್ರೀತಿಯಿಂದ ಮಾತನಾಡಿಸುವುದಂದರೆ ಜಗಳದ ಭಾಷೆ ಅದು. ಸನ್ಮಾನ ಮಾಡ್ತೇನೆ ಹೇಳುವಾಗ ನಂಗೆ ಎಂಕ ಬೊರ್ಚಿ ಅಂತ ಹೇಳಿದೆ, ಈ ಬಗಲನೆ ಬರ್ಪನೆ ಜನ ಅಂತ ಹೇಳಿದರು, ಬರೆಯವಲ್ಲ ಅಂತ ಹೇಳಿದರು, ಅಷ್ಟು ಪ್ರೀತಿ. ಅದೇ ಆಗ ಇದು ಮಧುರಾ ಅವರು ಹೇಳಿದ ಹಾಗೆ, ಅದೇ ಒಂದು ಮದುವೆ ಆದಮೇಲೆ ಮಗು ಆದಮೇಲೆ ಸಣ್ಣ ಗ್ಯಾಪ್ ಆಯ್ತು. ನಾನು ಯಕ್ಷಗಾನದಿಂದ ಸ್ವಲ್ಪ ಹಿಂದೆ ಸರಿದಿದ್ದೆ. ಆ ಸಂದರ್ಭದಲ್ಲಿ ನನ್ನನ್ನು ಧೈರ್ಯವಾಗಿ ನೀನು ಬಾ ಅಂತ ಹೇಳಿ ಕರೆಸಿದವರು ಬಾರಿಯರು ನನ್ನನ್ನು. ಇಲ್ಲಿರುವ ಅಕ್ಕನವರೆಲ್ಲ ಮಗುವನ್ನು ಎತ್ತು, ನನಗೆ ಕಣ್ಣೀರು ಬಂತವರು ಹೇಳುವಾಗ, ಅಂದರೆ ಮಗುವನ್ನು ಎತ್ತಿಕೊಂಡು ಬಸ್ಸಿನಲ್ಲೇ ಓಡಾಡ್ತಿದ್ದೆ. ಆ ಸಂದರ್ಭದಲ್ಲಿ ಮಗುವಿಗೆ ಅವರೆಲ್ಲರೂ ಪ್ರೀತಿ ಆಂಟಿ, ಕುಚಿಲಿ ಕಿಶೋರಿ ಅಂತ ಇದ್ದಾರೆ, ಅವರನ್ನು ಕುಚಿಲಿ ಆಂಟಿ ಅಂತ ಹೇಳ್ತಿದ್ದ, ಶುಭ ಅಡಿಗರು ಶು ಶುಭ ಆಂಟಿ ಅಂತ ಹೇಳ್ತಿದ್ದ, ಬಾರಿಯರು ಬಾಚು ಮಾಮ ಅವನಿಗೆ ಈಗಲೂ ಕೂಡ ಅಷ್ಟು ಪ್ರೀತಿಯನ್ನು ಕೊಟ್ಟವರು ನನಗೆ. ನನಗೆ ಮತ್ತು ಆಂಜನೇಯ ಮಹಿಳಾ ಸಂಘದ ಬಗ್ಗೆ ಹೇಳೋದಿದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅದು ಮುಂದುವರ್ಕೊಂಡು ಬರ್ತಾ ಇದೆ. ಅದು ತುಂಬ ಕಷ್ಟದ ಕೆಲಸ, ಒಂದು ಮಹಿಳಾ ಸಂಘವನ್ನು ನಡೆಸುವುದು ಅಂತ ಹೇಳಿದರೆ. ಸ್ವಲ್ಪ ಭಾವನಾ ಜೀವಿಗಳು ನಾವು, ಕೋಪ ಆಗೋದು ಸಂತೋಷ ಆಗೋದೆಲ್ಲ ಬೇಗ ಅದನ್ನು ಸರಿದೂಗಿಸಿಕೊಂಡು ಹೋಗ್ತಿರುವಂಥದ್ದು ನಿಜವಾಗಿ ಬಾರಿಯರ ಒಂದು ಸಂಘಟನಾ ಶಕ್ತಿ ಅಂತಲೇ ನಾನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಕೂಡ ಉತ್ಕೃಷ್ಟ ಮಟ್ಟದ ತಾಳಮದ್ದಲೆಯನ್ನು ನೀಡ್ತಾ ಬರ್ತಾ ಇದ್ದಾರೆ. ಅದರ ಸಕ್ರಿಯ ಸದಸ್ಯ ಕೂಡ ನಾನು. ಮನೆಯ ಕಿರಿಯ ಸದಸ್ಯಗೆ ಇವತ್ತು ಸ್ಫೂರ್ತಿ ತುಂಬಿದ್ದಾರೆ ಎಲ್ಲ ಅಕ್ಕಂದಿರು ಮತ್ತು ಬಾರಿಯರು ಸೇರಿ. ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ಕೊನೆಯದಾಗಿ ಹೇಳ್ತಿರುವಂಥದ್ದು, ನಾನೊಬ್ಬಳು ಉಪನ್ಯಾಸಕಿಯಾಗಿ ತಮ್ಮ ತಮ್ಮ ಮಕ್ಕಳನ್ನು ಕಲೆ ನಮ್ಮ ಕಲೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಕೊಳ್ಳುವ ಹಾಗೆ ಮಾಡಿ ಅಂತ. ಇವತ್ತು ತಂತ್ರಜ್ಞಾನ ಯುಗದಲ್ಲಿ ಸಂಸ್ಕಾರ ಎಲ್ಲಿ ಇದೆ, ಮಕ್ಕಳಿಗೆ ಯಾವ ಸಂಸ್ಕಾರವೂ ಇಲ್ಲ. ಇದನ್ನೆಲ್ಲ ಸ್ವಲ್ಪ ಇದರಲ್ಲಿ ತೊಡಗಿಸಿಕೊಂಡ್ರೆ ಅದರಿಂದ ಯಾವುದು ಆ ಮೊಬೈಲ್ ಇರ್ಬೋದು, ಟಿ ವಿ ಇರ್ಬೋದು, ಇದರಿಂದ ಸ್ವಲ್ಪ ಮಕ್ಕಳು ಹೊರಗೆ ಬಂದು ಇಂಥದ್ದನ್ನು ಪುರಾಣ ಜ್ಞಾನವನ್ನು ಬೆಳೆಸಿಕೊಂಡ್ರೆ ಸ್ವಲ್ಪ ಸಂಸ್ಕಾರವನ್ನು ಕೂಡ ಬೆಳೆಸಿಕೊಳ್ಳಿ ಕಾರಣ ಆಗ್ತದೆ. ಜೊತೆಗೆ ಕನ್ನಡ ಭಾಷೆಯು ಬೆಳೀತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೆ ಕೂಡ ವಂದಿಸ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.